ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಸ್ವರ್ಣ ಬಾಲ್ಯದ ಸವಿನೆನಪುಗಳು ಎಂಬ ಕೃತಿಯ ಹದಿಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಓಕೆ, ಈ ಟವಲ್ಲನ್ನು ತೆಗೆದುಬಿಡಿ. ಯಶೋ ಭಾರತಿ, ಕ್ಷಮಿಸು, ನಾನು ನನ್ನ ಕೆಲಸವನ್ನು ಶುರು ಮಾಡಿದ್ದೇನೆ. ಆದ್ದರಿಂದ ಪಾಪ ಈ ಬಡಪಾಯಿ ಎದೆಯ ಮೇಲೆ ಎರಡೆರಡು ಅಂಗಿಗಳನ್ನು ಹಾಕಿದರೆ ಎಷ್ಟು ಕಷ್ಟಕರವಾಗಿರುತ್ತದೆ ಎಂಬುದನ್ನು ನೀನು ಬಲ್ಲೆ. ಅದರಲ್ಲೂ ಅದು ಆ ಎದೆಯೊಳಗೆ ಅಡಗಿರುವ ಹೃದಯಕ್ಕೆ ಮತ್ತಷ್ಟು ಕಷ್ಟಕರವಾದದ್ದು. ಏಕೆಂದರೆ ಹೃದಯ ಮಗುವಿನಂತೆ ಸರಳ, ಮುಗ್ಧ, ಅದಕ್ಕೆ ರಾಜನೀತಿ ಆಷಾಢಭೂತಿತನಗಳು ತಿಳಿಯದು. ನಾನು ಜೀಸಸ್ರನ್ನು ಮರೆಯಲಾರೆ. ಅವರನ್ನು ಈ ವಿಶ್ವದಲ್ಲಿ ಯಾವುದೇ ಕ್ರಿಶ್ಚಿಯನ್ ನೆನೆಯದಷ್ಟು ನೆನೆಸುತ್ತೇನೆ ನಾನು. Jesus, blessed are those who are like children, for theirs is the kingdom of God. ಯಾರು ಮಕ್ಕಳಂತೆಯೋ ಅವರು ನಿಜಕ್ಕೂ ಧನ್ಯರು, ಪರಮಾತ್ಮನ ರಾಜ್ಯ ಅವರದ್ದೇ ಎಂದಿದ್ದಾರೆ. ಇಲ್ಲಿ ಅತಿ ಮುಖ್ಯವಾದುದು ಏನೆಂದರೆ ಫಾರ್ ಎಂಬ ಪದ. ಜೀಸಸ್ರ ಬ್ಲೆಸ್ಡ್ are those ಎಂಬ ಪದಗಳಿಂದ ಆರಂಭವಾಗಿ the kingdom of god ಪದಗಳಿಂದ ಅಂತ್ಯವಾಗುವ ಉಕ್ತಿಗಳಲ್ಲಿ ಈ ಉಕ್ತಿ ಬಲು ವಿಶಿಷ್ಟವಾದದ್ದು. ಏಕೆಂದರೆ ಉಳಿದ ಉಕ್ತಿಗಳು blessed are the humble because they will inherit the kingdom of God ಮುಂತಾಗಿ ಹೇಳುತ್ತವೆ. ಇವುಗಳೆಲ್ಲ ತಾರ್ಕಿಕ ಮತ್ತು ಭವಿಷ್ಯದ ಬಗ್ಗೆ ಪ್ರಾಮಿಸ್, ವಾಗ್ದಾನಗಳಾಗಿವೆ. ಆದರೆ ಈ ಉಕ್ತಿ ಒಂದರಲ್ಲಿ ಮಾತ್ರ for theirs is the kingdom of God, ಇಲ್ಲಿ ಯಾವುದೇ ಭವಿಷ್ಯ ಇಲ್ಲ, ಯಾವುದೇ ತರ್ಕ ಇಲ್ಲ, ಯಾವುದೇ ಕಾರಣ ಇಲ್ಲ, ಲಾಭದ ಯಾವ ಆಸೆಯನ್ನು ತೋರಿಲ್ಲ. ಕೇವಲ ವಾಸ್ತವದ ಒಂದು ವಕ್ತವ್ಯ, ಒಂದು ಸರಳ ವಾಸ್ತವ ಉಕ್ತಿಯಾಗಿದೆ. ನಾನು ಯಾವಾಗಲೂ ಈ ಉಕ್ತಿಯಿಂದ ಪ್ರಭಾವಿತನಾಗಿದ್ದೇನೆ, ಪ್ರತಿ ಬಾರಿಯೂ ಚಕಿತನಾಗಿದ್ದೇನೆ. ಮೂವತ್ತು ವರ್ಷಗಳ ಕಾಲ ಒಬ್ಬ ವ್ಯಕ್ತಿ ಒಂದು ಉಕ್ತಿಯಿಂದ ಪುನಃ ಪುನಃ ಚಕಿತನಾಗಬಹುದು ಎಂದು ನಾನು ಭಾವಿಸಿರಲಿಲ್ಲ. ಹೌದು, ಮೂವತ್ತು ವರ್ಷಗಳಿಂದ ಈ ಉಕ್ತಿ ನನ್ನ ಬಳಿ ನನ್ನ ಬಳಿಯಿದೆ ಹಾಗೂ ಪ್ರತಿ ಬಾರಿಯೂ ಅದು ನನ್ನ ಹೃದಯವನ್ನು ಪುಳಕದಿಂದ ಕುಣಿಯುವಂತೆ ಮಾಡುತ್ತದೆ. For theirs is the kingdom of God. ಎಷ್ಟು ಅತಾರ್ಕಿಕ, ಆದರೂ ಅಷ್ಟು ಸತ್ಯವಾದುದು. ಯಶು ಭಾರತಿ, ನಾನು ನಿನಗೆ ಟವಲ್ಲನ್ನು ತೆಗೆಯೆಂದು ಹೇಳಲೇಬೇಕಾಯಿತು. ಏಕೆಂದರೆ ಎರಡು ವ್ಯವಹಾರಗಳು ಒಟ್ಟಿಗೆ ಸಾಗಲಾರವು. ಅದರಲ್ಲೂ ಒಂದೇ ಹೃದಯದ ಮೇಲೆ. ನಿನ್ನ ಪರಿಚಯ ಆದಾಗಿನಿಂದಲೂ ನೀನು ನನ್ನನ್ನು ಎಷ್ಟು ಚೆನ್ನಾಗಿ ನೋಡಿಕೊಂಡಿದ್ದೀಯೇ ಎಂದರೆ, ಪ್ರಥಮ ಬಾರಿಗೆ ನಿನ್ನನ್ನು ಭೇಟಿಯಾದ ದಿನವನ್ನು ನಾನು ನೆನೆಸಿಕೊಂಡಾಗ ನಿನ್ನನ್ನು ಅನಾದಿ ಕಾಲದಿಂದಲೂ ನಾನು ಬಲ್ಲೆನೇನೋ ಎಂದೆನಿಸಿತ್ತು. ಇಲ್ಲ, ನಾನು ತಮಾಷೆ ಮಾಡುತ್ತಿಲ್ಲ. ಯಶೋ ಭಾರತಿಯ ಬಗ್ಗೆ ನಾನು ಆಲೋಚಿಸಿದಾಗ ಆಕೆ ನನ್ನ ಆತ್ಮೀಯರ ಪ್ರಪಂಚದಲ್ಲಿ ಆಕೆ ಪ್ರವೇಶಿಸಿದ್ದು ಯಾವಾಗ ಎಂಬುದು ನನಗೆ ನೆನಪೇ ಆಗುವುದಿಲ್ಲ. ಆಕೆ ಯಾವಾಗಲೂ ಹೀಗೆಯೇ ನನ್ನ ಸನಿಹದಲ್ಲೇ ಇರುತ್ತಿದ್ದಳು, ದಂತವೈದ್ಯರ ನರ್ಸಾಗಿಯೋ ಅಥವಾ ಇನ್ಯಾವುದೋ ರೀತಿಯಲ್ಲಿ. ಈಗಂತೂ ಆಕೆ ರಾಜ್ ಭಾರತೀಯ ಸಹಾಯಕ ಸಂಪಾದಕಿಯೂ ಆಗಿದ್ದಾಳೆ. ಇದೊಂದು ಮಹತ್ತರ ಪ್ರಮೋಷನ್, ಬಡ್ತಿಯಾಗಿದೆ. ಈಗ ನಿನ್ನ ಕೈಕೆಳಗೆ ಇಬ್ಬಿಬ್ಬರು ಡಾಕ್ಟರ್ಗಳು ಇದ್ದಾರೆ. ಆಶ್ಚರ್ಯಕರ ಅಲ್ಲವೇ? ಅವರಿಬ್ಬರೂ ಕುಸ್ತಿ ಆಡುವಂತೆ ಮಾಡಿ ನೀನು ಮಜಾ ನೋಡಬಹುದು. ಇನ್ನು ನನ್ನ ಕಥೆಗೆ ಬರೋಣ. ಪ್ರತಿ ಕಥೆಯೊಂದನ್ನು ಹೇಳುವ ಮೊದಲು ಚಿಕ್ಕದಾದ ಪ್ರಾರಂಭಿಕ ಮಾತುಗಳನ್ನು ಆಡುವುದು ಒಳ್ಳೆಯದು. ಅದುವು ಎಷ್ಟು ಅತಾರ್ಕಿಕವಾದದ್ದಾಗಿದ್ದರೆ ಅಷ್ಟು ಒಳ್ಳೆಯದು. ಏಕೆಂದರೆ ನನ್ನಂತಹ ವ್ಯಕ್ತಿಗೆ ಅದು ಅತಿ ಸೂಕ್ತವಾದ ಪರಿಚಯ ಆಗಬಲ್ಲದು. ಕೆಲವೊಮ್ಮೆ ನನ್ನನ್ನು ಕಂಡು ನಾನೇ ನಗುತ್ತೇನೆ, ಯಾವುದೇ ಕಾರಣಕ್ಕಾಗಿ ಅಲ್ಲ. ಏಕೆಂದರೆ ಎಲ್ಲಿ ಕಾರಣ ಇದೆಯೋ ಅಲ್ಲಿ ನಗೆ ನಿಂತು ಹೋಗುತ್ತದೆ. ಕಾರಣ ಇಲ್ಲದಿದ್ದಾಗ ಮಾತ್ರ ನೀವು ನಗಬಹುದು. ನಗೆಗೂ ತರ್ಕಕ್ಕೂ ಏನೇನೂ ಸಂಬಂಧ ಇಲ್ಲ. ಹೀಗಾಗಿ ನಾನು ತರ್ಕವನ್ನು ಕೆಲವೊಮ್ಮೆ ಪಕ್ಕಕ್ಕಿಟ್ಟು ಅತರ್ಕವನ್ನು ಕೂಡ ನೆನಪಿರಲಿ, ಇವೆರಡು ಒಂದೇ ನಾಣ್ಯದ ಎರಡು ಮುಖಗಳು. ನಂತರ ಹೃದಯ ತುಂಬಿ ನಗುತ್ತೇನೆ. ಆದರೆ ಅದನ್ನು ಯಾರೂ ಕೇಳಿಸಿಕೊಳ್ಳಲಾರರು. ಇದು ದೈಹಿಕವಾದದ್ದಲ್ಲ. ಇಲ್ಲದಿದ್ದರೆ ರಾಜ್ ಭಾರತಿ ಮತ್ತು ಗೀತ್ ಭಾರತಿ ಇಬ್ಬರು ತಮ್ಮ ಉಪಕರಣಗಳಿಂದ ಅದನ್ನು ಕಂಡುಹಿಡಿಯುತ್ತಿದ್ದರು. ಅದನ್ನು ಕಂಡುಹಿಡಿಯಲು ಅವರಿಂದ ಆಗದು. It is beyond all instrumentality. ಅದು ಎಲ್ಲ ಉಪಕರಣಗಳಿಗೂ ಮೀರಿದುದು. ನೋಡಿ, ಎಂತಹ ಸುಂದರ ಪದವನ್ನು ನಾನು ಸೃಷ್ಟಿಸಿದ್ದೇನೆ. ಅದನ್ನು ಹಾಗೆಯೇ ಬರೆಯಿರಿ, ಇನ್ಸ್ಟ್ರುಮೆಂಟಲ್ ಇಟಿ, ಇನ್ಸ್ಟ್ರುಮೆಂಟ್ಯಾಲಿಟಿ. ಆಗ ನಾನೇನು ಹೇಳುತ್ತಿರುವೆ ಎಂಬುದು ಅರ್ಥವಾಗಬಹುದು, ಕನಿಷ್ಠ ಪದಗಳದ್ದಾದರೂ. ಕೊನೆಗೊಂದು ದಿನ ಪದಗಳು ಇಲ್ಲದಿರುವುದು ಅರ್ಥವಾಗಬಹುದು. ಇದುವೇ ನನ್ನ ಆಸೆ, ನಿಮ್ಮೆಲ್ಲರ ಬಗ್ಗೆ ನಾನು ಹೊಂದಿರುವ ಕನಸು. ನಿಮಗೆಲ್ಲ ಚಿಂತೆ ಆಗಿರಬಹುದು, ಏಕೆಂದರೆ ಪ್ರಾರಂಭಿಸಲು ಇಂದು ನಾನು ಎಂದಿಗಿಂತಲೂ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತಿದ್ದೇನೆ. ನೀವು ನನ್ನನ್ನು ಬಲ್ಲಿರಿ, ನಾನು ನಿಮ್ಮನ್ನು ಬಲ್ಲೆ. ಎಷ್ಟು ಸಾಧ್ಯವೋ ಅಷ್ಟು ನಿಧಾನವಾಗಿ ಮುಂದುವರಿಯುವೆ. ಅದು ನಿಮ್ಮನ್ನು ಖಾಲಿಯಾಗಿಸಲು ಸಹಾಯಕ ಆಗುವುದು. ಇದುವೇ ನನ್ನ ಕೆಲಸ, ಖಾಲಿ ಮಾಡುವುದು. ಅದನ್ನು ನೀವು ಎಂಪ್ಟಿಯಿಂಗ್ ಅನ್ಲಿಮಿಟೆಡ್, ಅನಿಯಮಿತ ಖಾಲಿ ಮಾಡುವಿಕೆ ಎಂದೆನ್ನಬಹುದು. ನಾನಾರ ಸಾವು, ಸಾವಿನೊಡನೆ ನನ್ನ ಪ್ರಥಮ ಮುಖಾಮುಖಿ ಎಂದು ನಿನ್ನೆ ಹೇಳಿದೆ. ಹೌದು, ಅದು ಎನ್ಕೌಂಟರ್. ಮುಖಾಮುಖಿಯಲ್ಲದೆ ಇನ್ನೂ ಹೆಚ್ಚಿನದಾಗಿತ್ತು. ಬರೀ ಮುಖಾಮುಖಿ ಆಗಿರಲಿಲ್ಲ. ಇಲ್ಲದಿದ್ದರೆ ಅದರ ನಿಜವಾದ ಅರ್ಥವನ್ನು ನಾನು ಕಳೆದುಕೊಳ್ಳುತ್ತಿದ್ದೆ. ನಾನು ಸಾವನ್ನು ಕಂಡೆ, ಅಲ್ಲದೆ ಸಾಯದಿದ್ದಂತಹ ಮತ್ತೇನನ್ನೋ ಕೂಡ ಕಂಡೆ. ಅದರ ಮೇಲೆ ತೇಲುತ್ತಿದ್ದುದನ್ನು, ದೇಹದಿಂದ ಹೊರಹೋಗುತ್ತಿದ್ದುದನ್ನು.
ಮೂಲಭೂತವಾದದ್ದನ್ನು ಈ ಎನ್ಕೌಂಟರ್ ನನ್ನ ಜೀವನದ ಗತಿಯನ್ನೇ ಬದಲಿಸಿತು. ನನಗೆ ಒಂದು ದಿಕ್ಕನ್ನು, ಇದಕ್ಕೆ ಮುಂಚೆ ನನಗೆ ತಿಳಿದಿರದಿದ್ದ ಒಂದು ಹೊಸ ಆಯಾಮವನ್ನೇ ನೀಡಿತು. ನಾನು ಇತರರ ಸಾವಿನ ಬಗ್ಗೆ ಕೇಳಿದ್ದೇನೆ, ಬರೀ ಕೇಳಿದ್ದೇನೆ, ಆದರೆ ಕಂಡಿಲ್ಲ. ಅಥವಾ ನೋಡಿದ್ದರೂ ಅದು ನನಗೇನೂ ತಿಳಿಸಲಿಲ್ಲ. ನೀವು ಯಾರನ್ನಾದರೂ ಪ್ರೇಮಿಸಿದ್ದು ಹಾಗೂ ಆ ವ್ಯಕ್ತಿ ಮೃತರಾಗುವವರೆಗೆ ನೀವು ಸಾವನ್ನು ಎದುರುಗೊಳ್ಳಲಾರಿರಿ. ಇದನ್ನು ನೀವು ಚೆನ್ನಾಗಿ ಅರಿತುಕೊಳ್ಳಿ. ಕೇವಲ ಪ್ರೀತಿಪಾತ್ರರಾದ ವ್ಯಕ್ತಿಯ ಸಾವಿನಲ್ಲಿ ಮಾತ್ರ ಸಾವನ್ನು ಎದುರುಗೊಳ್ಳಬಹುದು. ಪ್ರೇಮ ಮತ್ತು ಸಾವು ನಿಮ್ಮನ್ನು ಸುತ್ತುವರೆದಿದ್ದಾಗ ಅಲ್ಲಿ ರೂಪಾಂತರಣೆ ಆಗುವುದು. ಒಂದು ಮಹತ್ತರ ಮ್ಯೂಟೇಷನ್, ವ್ಯತ್ಯಯ, ಹೊಸದೊಂದು ಅಸ್ತಿತ್ವವೇ ಹುಟ್ಟಿದಂತೆ. ನೀವು ಮತ್ತೆಂದೂ ಹಿಂದಿನಂತೆ ಇರುವುದಿಲ್ಲ. ಆದರೆ ಜನ ಪ್ರೇಮಿಸುವುದೇ ಇಲ್ಲ. ಅವರು ಪ್ರೇಮಿಸದೇ ಇರುತ್ತಾರಾದ್ದರಿಂದ ಅವರು ಸಾವನ್ನು ನನ್ನಂತೆ ಅನುಭವಿಸಲಾರರು. ಪ್ರೇಮ ಇಲ್ಲದಿದ್ದರೆ ಸಾವು ಅಸ್ತಿತ್ವಕ್ಕೆ ಕೀಲಿಯನ್ನು ನಿಮಗೆ ನೀಡಲಾರದು. ಪ್ರೇಮದೊಂದಿಗೆ ಅಸ್ತಿತ್ವವು ಏನೆಲ್ಲವೂ ಇದೆಯೋ ಅದರ ಕೀಲಿಯನ್ನು ನಿಮಗೆ ಒಪ್ಪಿಸುತ್ತದೆ. ಸಾವಿನ ನನ್ನ ಮೊದಲ ಅನುಭವ ಸಾಧಾರಣ ಎದುರುಗೊಳ್ಳುವಿಕೆ ಆಗಿರಲಿಲ್ಲ. ಬಹಳಷ್ಟು ರೀತಿಯಲ್ಲಿ ಅದು ಸಂಕೀರ್ಣವಾಗಿತ್ತು. ನಾನು ಪ್ರೀತಿಸಿದ ವ್ಯಕ್ತಿ ಸಾಯುತ್ತಿದ್ದರು. ಅವರನ್ನು ನನ್ನ ತಂದೆ ಎಂದೇ ತಿಳಿದಿದ್ದೆ ನಾನು. ಅವರು ನನ್ನನ್ನು ಸಂಪೂರ್ಣ ಸ್ವಾತಂತ್ರ್ಯದಿಂದ, ಯಾವುದೇ ದಮನಗಳಿಲ್ಲದೆ, ಯಾವುದೇ ನಿಷೇಧಗಳಿಲ್ಲದೆ, ಯಾವುದೇ ತಡೆ ಅವರೋಧಗಳಿಲ್ಲದೆ ಬೆಳೆಸಿದರು. ಅವರು ನನಗೆಂದೂ ಇದು ಮಾಡದಿರು ಅಥವಾ ಇದನ್ನು ಮಾಡು ಎಂದು ಹೇಳಿದವರಲ್ಲ. ಆಗ ನಾನು ಆ ವ್ಯಕ್ತಿಯ ವಿಶೇಷತೆಯನ್ನು ಅರಿತುಕೊಳ್ಳುತ್ತಿದ್ದೇನೆ. ಈಗ ನಾನು ಆ ವ್ಯಕ್ತಿಯ ವಿಶೇಷತೆಯನ್ನು ಅರಿತುಕೊಳ್ಳುತ್ತಿದ್ದೇನೆ. ವೃದ್ಧನಿಗೆ, ಮಗುವೊಂದಕ್ಕೆ ಇದನ್ನು ಮಾಡಬೇಡ, ಇದನ್ನು ಮಾಡು ಎಂದು, ಅಥವಾ ಏನೂ ಮಾಡದೆ ಸುಮ್ಮನೆ ಕುಳಿತುಕೋ ಎಂದು, ಅಥವಾ ಏನಾದರೂ ಮಾಡು, ಯಾಕೆ ಸುಮ್ಮನೆ ಕುಳಿತಿದ್ದೀಯೇ ಎಂದು ಹೇಳದಿರುವುದು ಬಲು ಕಷ್ಟಕರ. ಆದರೆ ಅವರು ಹೀಗೆ ಎಂದೂ ಮಾಡಲಿಲ್ಲ. ನನ್ನ ಇರುವಿಕೆಯೊಂದಿಗೆ ಒಂದೇ ಒಂದು ಬಾರಿ ಅವರು ಅಡ್ಡ ಬರಲು ಪ್ರಯತ್ನಿಸಿದ್ದು ನನಗೆ ನೆನಪಿಲ್ಲ. ಅವರು ಹಿಂದಕ್ಕೆ ಸರಿಯುತ್ತಿದ್ದರು. ನಾನು ಮಾಡುತ್ತಿದ್ದುದು ಸರಿಯಲ್ಲ ಎಂದೆನಿಸಿದರೆ ಹಿಂದಕ್ಕೆ ಸರಿದು ಕಣ್ಣು ಮುಚ್ಚಿ ಕುಳಿತು ಬಿಡುತ್ತಿದ್ದರು. ಒಮ್ಮೆ ನಾನು ಅವರನ್ನು ಕೇಳಿದ್ದೆ, ನಾನಾ, ನಾನು ನಿಮ್ಮ ಪಕ್ಕದಲ್ಲಿ ಸುಮ್ಮನೆ ಕುಳಿತಿರುವಾಗ ಕೆಲವೊಮ್ಮೆ ನೀವೇತಕ್ಕೆ ಕಣ್ಣು ಮುಚ್ಚಿಕೊಳ್ಳುವಿರಿ ಎಂದು. ಅವರು, ಇದು ನಿನಗೆ ಇಂದು ಅರ್ಥವಾಗುವುದಿಲ್ಲ, ಪ್ರಾಯಶಃ ಮುಂದೊಂದು ದಿನ ಅರ್ಥವಾಗಬಹುದು. ನೀನು ಏನೇ ಮಾಡುತ್ತಿದ್ದರೂ ಅದು ಸರಿ ಇರಲಿ ತಪ್ಪಿರಲಿ, ಅದನ್ನು ನಾನು ತಡೆಯದಿರಲೆಂದು ನಾನು ಕಣ್ಣು ಮುಚ್ಚಿ ಕುಳಿತು ಬಿಡುವೆ.
ನಿನ್ನನ್ನು ತಡೆಯುವುದು ನನ್ನ ಕೆಲಸವಲ್ಲ. ನಾನು ನಿನ್ನನ್ನು ನಿನ್ನ ತಂದೆ ತಾಯಿಯರಿಂದಲೂ ದೂರ ಮಾಡಿದ್ದೇನೆ. ಕನಿಷ್ಠ ನಿನಗೆ ಸ್ವಾತಂತ್ರ್ಯವನ್ನೂ ನನ್ನಿಂದ ನೀಡಲಾಗದಿದ್ದರೆ ನಿನ್ನನ್ನು ನಿನ್ನ ತಂದೆ ತಾಯಿಯರಿಂದ ದೂರ ಮಾಡಿಯಾದರೂ ಪ್ರಯೋಜನವೇನು? ಅವರು ನಿನ್ನ ಹಾದಿಗೆ ಅಡ್ಡ ಬರದಿರಲಿ ಎಂದೇ ನಾನು ನಿನ್ನನ್ನು ಕರೆತಂದಿದ್ದು. ಹೀಗಿರುವಾಗ ನಾನೇ ಅಡ್ಡಿ ಬರುವುದಾದರೂ ಹೇಗೆ? ಆದರೆ ಕೆಲವೊಮ್ಮೆ ನಾನಾ ಮುಂದುವರೆಯುತ್ತಾ ಹೇಳಿದರು, ಈ ಪ್ರಲೋಭನೆ ತಡೆಯಲಾಗದು. ನೀನು ಅದೆಂತಹ ಪ್ರಲೋಭನೆ ಎಂದರೆ ನನಗೆ ತಿಳಿದಿರಲಿಲ್ಲ. ಇಲ್ಲದಿದ್ದರೆ ನಾನು ಈ ಕೆಲಸಕ್ಕೆ ಕೈ ಹಾಕುತ್ತಲೇ ಇರಲಿಲ್ಲ. ತಪ್ಪು ಕೆಲಸಗಳನ್ನು ಮಾಡುವುದರಲ್ಲಿ ನೀನೊಬ್ಬ ಜೀನಿಯಸ್, ಮಹಾಮೇಧಾವಿ. ಅಷ್ಟೊಂದು ತಪ್ಪು ಕೆಲಸಗಳನ್ನು ಎಲ್ಲಿಂದ ಹುಡುಕುತ್ತೀಯೋ ನನಗೆ ತಿಳಿಯದು. ಇಲ್ಲ ನಾನು ಹುಚ್ಚನಿರಬೇಕು, ಇಲ್ಲ ನೀನು ಹುಚ್ಚನಿರಬೇಕು. ಆಗ ನಾನು, ನಾನಾ ಚಿಂತಿಸಬೇಡಿ, ಎಲ್ಲಿಯಾದರೂ ಹುಚ್ಚುತನ ಇದ್ದರೆ ಅದು ನನ್ನಲ್ಲೇ ಎಂದೆ. ಅಂದಿನಿಂದಲೇ ನಾನು ಜನರಿಗೆ ನನ್ನ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ, ನಾನೊಬ್ಬ ಹುಚ್ಚ ಎಂದು ಹೇಳಲು ಆರಂಭಿಸಿದೆ. ಅದನ್ನು ನಾನಾರಿಗೆ ಸಾಂತ್ವನ ಹೇಳಲು ಹೇಳಿದ ಮಾತು. ಇಂದಿಗೂ ಸಹ ನಾನು ಅದೇ ಮಾತನ್ನು ನಿಜವಾದ ಹುಚ್ಚರಿಗೆ ಸಾಂತ್ವನದ ಮಾತಾಗಿಯೇ ಹೇಳುವೆ. ಆದರೆ ಹುಚ್ಚಾಸ್ಪತ್ರೆಯಲ್ಲಿ ಹುಚ್ಚರಲ್ಲದವರು ನೀವೊಬ್ಬರೇ ಆದಾಗ ಜನರಿಗೆ ಶಾಂತರಾಗಿ ನಾನೊಬ್ಬ ಹುಚ್ಚ, ನನ್ನ ಮಾತನ್ನು ಗಂಭೀರವಾಗಿ ತೆಗೆದುಕೊಳ್ಳದಿರಿ ಎಂದೆನ್ನದೆ ಮತ್ತೇನು ತಾನೇ ಮಾಡಲು ಸಾಧ್ಯ? ಇದನ್ನೇ ನಾನು ನನ್ನ ಜೀವನದುದ್ದಕ್ಕೂ ಮಾಡುತ್ತಾ ಬಂದಿದ್ದೇನೆ. ನಾನಾ ಕಣ್ಣು ಮುಚ್ಚಿ ಕುಳಿತು ಬಿಡುತ್ತಿದ್ದರು. ಆದರೆ ಕೆಲವೊಮ್ಮೆ ತೀರಾ ತಡೆಯದಾದಾಗ, ಉದಾಹರಣೆಗೆ ಒಮ್ಮೆ ನಾನು ಭೂರಾಮ ಭೂರ ಅಂದರೆ ನಮ್ಮ ನೌಕರನ ಮೇಲೆ ಕುಳಿತು ಸವಾರಿ ಮಾಡುತ್ತಿದ್ದೆ. ನಾನು ಆತನನ್ನು ಕುದುರೆಯಂತೆ ನಟಿಸು ಎಂದು ಆದೇಶಿಸಿದ್ದೆ. ಮೊದಲು ಆತನಿಗೆ ಅರ್ಥ ಆಗದೆ ಕಣ್ಣು ಕಣ್ಣು ಬಿಡುತ್ತಿದ್ದ. ಆಗ ನಾನಿ, ಮಗು ಕೇಳೋದ್ರಲ್ಲಿ ತಪ್ಪೇನಿದೆ, ನಿನಗೆ ನಟನೆ ಮಾಡೋದಿಕ್ಕೆ ಬರೋದಿಲ್ವೇ, ಭೂರ ಕುದುರೆಯಂತೆ ನಟಿಸು ಎಂದು ಹೇಳಿದರು. ಭೂರ ಕುದುರೆಯಂತೆ ನೆಗೆದಾಡಲು ಶುರು ಮಾಡಿದ್ದ. ನಾನು ಮೇಲೆ ಕುಳಿತು ಸವಾರಿ ಮಾಡುತ್ತಿದ್ದೆ. ಅದು ನಾನಾರಿಗೆ ತಡೆದುಕೊಳ್ಳಲು ಆಗಲಿಲ್ಲ. ಅವರು ಕಣ್ಣು ಮುಚ್ಚಿ ತಮ್ಮ ಮಂತ್ರ ನಮೋ ಅರಿಹಂತಾಣಂ ನಮೋ ನಮೋ ಸಿದ್ಧಾಣಂ ನಮೋ ಹೇಳಲಾರಂಭಿಸಿದರು. ನಾನಾ ಹೀಗೆ ಮಂತ್ರ ಹೇಳಲು ಆರಂಭಿಸಿದರೆ ಅದು ಅವರ ಸಹನೆಯ ಮಿತಿ ಮೀರಿದ್ದು ಎಂಬುದನ್ನು ತಿಳಿದ ನಾನು ಸವಾರಿ ಮಾಡುತ್ತಿದ್ದುದನ್ನು ನಿಲ್ಲಿಸಿದೆ. ನಾನು ಅವರನ್ನು ಅಲ್ಲಾಡಿಸುತ್ತಾ ಹೇಳಿದೆ, ನಾನಾ ಹಿಂತಿರುಗಿ ಬನ್ನಿ, ಮಂತ್ರ ಹೇಳುವ ಅಗತ್ಯವೇನೂ ಇಲ್ಲ. ಆಟವನ್ನು ನಾನು ನಿಲ್ಲಿಸಿದ್ದೇನೆ. ಅದು ಆಟವೆಂಬುದು ನಿಮಗೆ ಗೊತ್ತಿಲ್ಲವೇ? ಅವರು ನನ್ನ ಕಣ್ಣುಗಳಲ್ಲಿ ಇಣುಕಿದರು. ನಾನು ಅವರ ಕಣ್ಣುಗಳಲ್ಲಿ ಇಣುಕಿದೆ. ಕೆಲವು ಕ್ಷಣಗಳ ಕಾಲ ಅಲ್ಲಿ ಮೌನ ನೆಲೆಸಿತು. ಕೊನೆಗೆ ಅವರೇ ಸೋಲಬೇಕಾಯಿತು. ಅವರು, ಸರಿ, ನಾನೇ ಮೊದಲು ಮಾತನಾಡುತ್ತೇನೆ ಎಂದರು. ಆಗ ನಾನು, ಅದು ಸರಿ, ನೀವು ಮಾತನಾಡದಿದ್ದರೆ ನಾನು ಇಡೀ ಜೀವನ ಮಾತಾಡದೆ ಇರುತ್ತಿದ್ದೆ. ನೀವು ಮಾತನಾಡಿದ್ದು ಒಳ್ಳೆಯದೇ ಆಯಿತು. ಈಗ ನಾನು ನಿಮಗೆ ಉತ್ತರಿಸಬಲ್ಲೆ. ನೀವು ಕೇಳಬೇಕೆಂದುಕೊಂಡಿದ್ದ ಪ್ರಶ್ನೆ ಏನು? ನಾನಾ ಕೇಳಿದರು, ನಾನು ಯಾವಾಗಲೂ ನಿನ್ನನ್ನು ಕೇಳಬೇಕೆಂದುಕೊಂಡಿದ್ದ ಪ್ರಶ್ನೆಯಿದು, ನೀನು ಯಾಕೆ ಇಷ್ಟು ತುಂಟಾಟ ಮಾಡುತ್ತೀಯೇ ಎಂದರು. ಆಗ ನಾನು, ನೀವು ಈ ಪ್ರಶ್ನೆಯನ್ನು ದೇವರ ಬಳಿ ಕೇಳಲು ಕಾಯ್ದಿರಿಸಿಕೊಳ್ಳಿ, ಅವನನ್ನು ಭೇಟಿಯಾದಾಗ ಕೇಳಿ, ನೀನೇಕೆ ಈ ಮಗುವನ್ನು ಅಷ್ಟು ತುಂಟನಾಗಿ ಸೃಷ್ಟಿಸಿದೆ ಎಂದು. ಈ ಪ್ರಶ್ನೆಯನ್ನು ನೀವು ನನ್ನನ್ನು ಕೇಳುವಂತಿಲ್ಲ. ಈ ಪ್ರಶ್ನೆಗೆ ಉತ್ತರಿಸುವುದಾದರೂ ಹೇಗೆ? ಇದು ನೀವು ನನ್ನನ್ನು ನೀನೇಕೆ ನೀನಾಗಿದ್ದೀಯೇ ಎಂದು ಕೇಳಿದಂತೆ. ನನ್ನ ಮಟ್ಟಿಗೆ ಹೇಳುವುದಾದರೆ ನಾನು ತಲೆಕೆಡಿಸಿಕೊಳ್ಳುವುದೇ ಇಲ್ಲ. ನಾನು ನಾನಾಗಿಯೇ ಇದ್ದೇನೆ ಅಷ್ಟೇ. ಅದಕ್ಕೆ ಈ ಮನೆಯಲ್ಲಿ ಅನುಮತಿ ಇದೆಯೋ ಇಲ್ಲವೋ? ನಾವು ಹೊರಗೆ ಹೂದೋಟದಲ್ಲಿ ಕುಳಿತಿದ್ದೆವು. ನಾನಾ ನನ್ನತ್ತ ನೋಡಿ ಕೇಳಿದರು, ನಿನ್ನ ಮಾತಿನ ಅರ್ಥವೇನು? ನನ್ನ ಅರ್ಥವೇನು ಎಂಬುದು ನಿಮಗೆ ಚೆನ್ನಾಗಿ ಗೊತ್ತು. ನಾನು ನಾನಾಗಿ ಇರಲು ಅನುಮತಿ ಇಲ್ಲದಿದ್ದರೆ ನಾನು ಪುನಃ ಈ ಮನೆಯನ್ನು ಪ್ರವೇಶಿಸುವುದಿಲ್ಲ. ಆದ್ದರಿಂದ ಸ್ಪಷ್ಟವಾಗಿ ಹೇಳಿಬಿಡಿ, ನಾನು ನಾನಾಗಿ ಇರಲು ಅನುಮತಿ ಇದ್ದರೆ ಮನೆಯೊಳಗೆ ಮನೆಯೊಳಕ್ಕೆ ಪ್ರವೇಶಿಸುತ್ತೇನೆ, ಇಲ್ಲದಿದ್ದರೆ ಅಲೆಮಾರಿಯಾಗಿ ಭಿಕಾರಿಯಂತೆ ತಿರುಗುತ್ತಾ ಹೋಗುವೆ. ಸ್ಪಷ್ಟವಾಗಿ ತಿಳಿಸಿ, ಹಿಂಜರಿಕೆ ಬೇಡ ಎಂದೆ ನಾನು. ನಾನಾ ನಕ್ಕರು, ನೀನು ಮನೆಯನ್ನು ಪ್ರವೇಶಿಸಬಹುದು, ಇದು ನಿನ್ನ ಮನೆ. ನಿನ್ನ ಹಾದಿಗೆ ಅಡ್ಡ ಬರುವುದನ್ನು ತಡೆದುಕೊಳ್ಳಲು ಆಗದಿದ್ದರೆ ಆಗ ನಾನೇ ಮನೆಯಿಂದ ಹೊರಕ್ಕೆ ಹೋಗುವೆ, ನೀನು ಹೋಗುವ ಅವಶ್ಯಕತೆ ಇಲ್ಲ ಎಂದರು. ಅವರು ಮಾಡಿದ್ದೇ ಅದನ್ನು. ಈ ಸಂಭಾಷಣೆಯ ಎರಡೇ ತಿಂಗಳಿನಲ್ಲಿ ನಾನಾ ಈ ಪ್ರಪಂಚವನ್ನೇ ತೊರೆದರು. ಆ ಮನೆಯನ್ನು ಮಾತ್ರವಲ್ಲ, ನಾನಾ ಪ್ರತಿಯೊಂದು ಮನೆಯನ್ನು ಸ್ವಗೃಹವಾಗಿದ್ದ ತಮ್ಮ ದೇಹವನ್ನು ತೊರೆದು ನಡೆದರು. ಅವರು ನನ್ನ ಸ್ವಾತಂತ್ರ್ಯದ ಬಗ್ಗೆ ತೋರಿದ ಆದರಕ್ಕಾಗಿ ನಾನು ಅವರನ್ನು ಪ್ರೇಮಿಸಿದೆ. ಎಲ್ಲಿ ನನ್ನ ಸ್ವಾತಂತ್ರ್ಯಕ್ಕೆ ಆದರ ದೊರೆಯುತ್ತದೋ ಅಲ್ಲಿ ಮಾತ್ರ ನಾನು ಪ್ರೇಮಿಸಬಲ್ಲೆ. ನನ್ನ ಸ್ವಾತಂತ್ರ್ಯವನ್ನು ಬಿಟ್ಟುಕೊಟ್ಟು ಪ್ರೇಮವನ್ನು ಪಡೆಯುವ ವ್ಯಾಪಾರವನ್ನು ನಾನು ಮಾಡಬೇಕಾಗಿದ್ದಲ್ಲಿ ಅಂತಹ ಪ್ರೇಮ ನನಗೆ ಬೇಡವೇ ಬೇಡ. ಅದು ಸಾಮಾನ್ಯ ಮನುಷ್ಯರಿಗೆ, ಅದು ಅರಿತವನಿಗಲ್ಲ. ಪ್ರಪಂಚದಲ್ಲಿ ಪ್ರತಿಯೊಬ್ಬರೂ ಸಹ ತಾವು ಪ್ರೀತಿಸಿದ್ದೇವೆ ಎಂದುಕೊಳ್ಳುತ್ತಾರೆ. ಆದರೆ ನೀವು ಒಮ್ಮೆ ಸುತ್ತಲೂ ನೋಡಿದರೆ, ಪ್ರೇಮಿಗಳತ್ತ ನೋಡಿದರೆ ಅವರು ಒಬ್ಬರು ಮತ್ತೊಬ್ಬರ ಖೈದಿಗಳಾಗಿದ್ದಾರೆ. ಇಂತಹ ಬಂಧನವನ್ನು ಸೃಷ್ಟಿಸುವಂತಹ ಪ್ರೇಮ ಎಂತಹ ವಿಚಿತ್ರ ಪ್ರೇಮ! ಪ್ರೇಮ ಎಂದಿಗಾದರೂ ಬಂಧನ ಆಗಬಹುದೇ? ಆದರೆ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತರಷ್ಟು ಬಾರಿ ಇದು ಬಂಧನವೇ ಆಗಿರುತ್ತದೆ. ಏಕೆಂದರೆ ಪ್ರಾರಂಭದಿಂದಲೇ ಅಲ್ಲಿ ಪ್ರೇಮ ಇರಲಿಲ್ಲ.
ಸಾಮಾನ್ಯವಾಗಿ ಜನರು ತಾವು ಪ್ರೇಮಿಸಿದ್ದೇವೆ ಎಂದು ಭಾವಿಸುತ್ತಾರೆ. ಇದು ವಾಸ್ತವ. ಅವರು ಪ್ರೇಮಿಸಿಯೇ ಇರುವುದಿಲ್ಲ. ಏಕೆಂದರೆ ಪ್ರೇಮ ಬಂದಾಗ ಅಲ್ಲಿ ನಾನು ಮತ್ತು ನೀನು ಎಂಬುದೇ ಇರುವುದಿಲ್ಲ. ಪ್ರೇಮ ಬಂದಾಗ ಅದು ಕೂಡಲೇ ಒಂದು ಮಹತ್ತರ ಸ್ವಾತಂತ್ರ್ಯದ ವಾತಾವರಣವನ್ನು, ಅಂದರೆ ನಾನ್ ಪೊಸೆಸಿವ್ನೆಸ್, ಅಸ್ವಾಧೀನತಾ ಭಾವವನ್ನು ತರುತ್ತದೆ. ಸ್ವಾತಂತ್ರ್ಯದೊಂದಿಗೆ ಪ್ರೇಮಿಸಿ, ಅದು ನಿಮ್ಮಲ್ಲಿದ್ದರೆ ಆಗ ನೀವೇ ರಾಜ ಇಲ್ಲವೇ ರಾಣಿ ಆಗಿರುತ್ತೀರಿ. ಪರಮಾತ್ಮನ ನಿಜವಾದ ಸಾಮ್ರಾಜ್ಯ ಇದುವೇ, ಸ್ವಾತಂತ್ರ್ಯ ಕೂಡಿದ ಪ್ರೇಮ. ಪ್ರೇಮ ನಿಮಗೆ ಭೂಮಿಯೊಳಕ್ಕೆ ತಲುಪುವ ಬೇರುಗಳನ್ನು ನೀಡುತ್ತದೆ ಹಾಗೂ ಸ್ವಾತಂತ್ರ್ಯ ಆಗಸಕ್ಕೆ ಹಾರಬಲ್ಲ ರೆಕ್ಕೆಗಳನ್ನು. ನಾನಾ ನನಗೆ ಎರಡನ್ನೂ ಎತ್ತರು. ನಾನಾ ನನ್ನ ತಾಯಿಗಾಗಲಿ ಅಥವಾ ನಾನಿಗಾಗಲಿ ನೀಡದಿದ್ದಷ್ಟು ಪ್ರೇಮವನ್ನು ನನಗೆ ನೀಡಿದರು ಹಾಗೂ ನನಗೆ ಸ್ವಾತಂತ್ರ್ಯವನ್ನು ನೀಡಿದರು. ಇದುವೇ ಅವರು ನನಗೆ ನೀಡಿದ ಅತ್ಯುನ್ನತ ಕೊಡುಗೆ. ಪ್ರಾಣ ಬಿಡುತ್ತಾ ನಾನಾ ಅಶ್ರು ತುಂಬಿದ ಕಣ್ಣುಗಳಿಂದ ನನ್ನತ್ತ ನೋಡಿ ತಮ್ಮ ಉಂಗುರವನ್ನು ನನಗೆ ಕೊಡುತ್ತಾ ಹೇಳಿದರು, ನನ್ನ ಬಳಿ ನಿನಗೆ ಕೊಡಲು ಮತ್ತೇನೂ ಇಲ್ಲ. ಆಗ ನಾನು ಕೇಳಿದೆ, ನಾನಾ, ನೀವು ನನಗೆ ಅತ್ಯಮೂಲ್ಯ ಕೊಡುಗೆಗಳನ್ನು ಕೊಟ್ಟಿದ್ದೀರಲ್ಲ ಎಂದು. ನಾನಾ ಕಣ್ಣು ತೆರೆದು, ಹೌದಾ, ಏನದು ಎಂದು ಕೇಳಿದರು. ನಾನು ನಗುತ್ತಾ ಹೇಳಿದೆ, ಮರೆತು ಬಿಟ್ಟಿದ್ದೀರಾ? ನೀವು ನನಗೆ ನಿಮ್ಮ ಪ್ರೇಮ ಕೊಟ್ಟಿದ್ದೀರಿ ಮತ್ತು ಸ್ವಾತಂತ್ರ್ಯ ಕೊಟ್ಟಿದ್ದೀರಿ. ಯಾವುದೇ ಮಗುವಿಗೂ ಸಹ ನೀವು ನನಗೆ ಕೊಟ್ಟಷ್ಟು ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ ಎನಿಸುತ್ತದೆ ನನಗೆ. ಇದಕ್ಕಿಂತ ಇನ್ನೇನು ಬೇಕು? ಇದಕ್ಕಿಂತ ಹೆಚ್ಚಿಗೆ ನೀವೇನು ತಾನೇ ಕೊಡಬಲ್ಲಿರಿ? ನಾನು ಕೃತಜ್ಞನಾಗಿದ್ದೇನೆ. ಇನ್ನು ನೀವು ಶಾಂತಿಯಿಂದ ಪ್ರಾಣತ್ಯಾಗ ಮಾಡಬಹುದು. ಅಂದಿನಿಂದ ನಾನು ಎಷ್ಟೋ ಜನ ಸತ್ತಿರುವುದನ್ನು ನೋಡಿದ್ದೇನೆ. ಆದರೆ ಶಾಂತಿಯಿಂದ ಸಾಯುವುದು ಬಲು ಕಷ್ಟ. ನಾನು ಕೇವಲ ಐದು ಜನ ಶಾಂತಿಯಿಂದ ಪ್ರಾಣತ್ಯಾಗ ಮಾಡಿರುವುದನ್ನು ಕಂಡಿದ್ದೇನೆ. ಮೊದಲನೆಯವರು ನಾನಾ, ಎರಡನೆಯವನು ನನ್ನ ಸೇವಕನಾಗಿದ್ದ ಭೂರ, ಮೂರನೆಯವರು ನಾನಿ, ನಾಲ್ಕನೆಯವರು ನನ್ನ ತಂದೆ ಹಾಗೂ ಐದನೆಯವರು ವಿಮಲ್ ಕೀರ್ತಿ. ತನ್ನ ಒಡೆಯ ಇಲ್ಲದಿರುವ ಪ್ರಪಂಚವನ್ನು ಊಹಿಸಲು ಆಗದಿದ್ದುದರಿಂದ ಭೂರ ಪ್ರಾಣಬಿಟ್ಟ. ಆತ ಸುಮ್ಮನೆ ಸತ್ತು ಹೋದ, ಸಾವಿನೊಳಕ್ಕೆ ವಿರಮಿಸಿದ. ತಾನು ಎತ್ತಿನ ಬಂಡಿ ಚಲಾಯಿಸುತ್ತಿದ್ದೆ ಎಂಬ ಕಾರಣಕ್ಕಾಗಿ ಆತ ನಮ್ಮ ತಂದೆಯ ಹಳ್ಳಿಗೆ ಬಂದ. ಕೆಲವು ಕ್ಷಣಗಳ ಕಾಲ ಮುಚ್ಚಿದ್ದ ಬಂಡಿಯ ಒಳಗಿನಿಂದ ಯಾವುದೇ ಸದ್ದು ಬಾರದಿದ್ದಾಗ ಆತ ನನ್ನನ್ನು ಕೇಳಿದ, ಬೇಟಾ, ಏನು ಸಮಸ್ಯೆ ಇಲ್ಲ ತಾನೆ? ಯಾಕೆ ಈ ಮೌನ? ಯಾಕೆ ಯಾರು ಮಾತನಾಡುತ್ತಿಲ್ಲ ಎಂದು ಪುನಃ ಪುನಃ ಭೂರ ಕೇಳುತ್ತಿದ್ದ ಕೇಳುತ್ತಿದ್ದನಾಗಲಿ ಗಾಡಿಗೆ ಹಾಕಿದ್ದ ನಮ್ಮ ಮತ್ತು ಆತನ ನಡುವೆ ಇದ್ದ ಪರದೆಯನ್ನು ಸರಿಸಿ ಒಳಗೆ ಇಣುಕುವಂತಹ ಅಸೌಜನ್ಯತೆಯನ್ನು ತೋರುವಂತಹ ವ್ಯಕ್ತಿಯಾಗಿರಲಿಲ್ಲ ಭೂರ.
ನಾನೀ ಒಳಗೆ ಕುಳಿತಿರುವಾಗ ಆತ ಹೇಗೆ ತಾನೇ ಇಣುಕಿ ನೋಡಬಲ್ಲ? ಇದುವೇ ಸಮಸ್ಯೆಯಾಗಿತ್ತು. ಇಣುಕಿ ನೋಡುವುದು ಆತನಿಂದ ಸಾಧ್ಯವಿರಲಿಲ್ಲ. ಆದರೆ ಪದೇ ಪದೇ ಆತ ಕೇಳಿದ, ಯಾಕೆ ಎಲ್ಲರೂ ಸುಮ್ಮನಾಗಿ ಬಿಟ್ಟಿದ್ದೀರಿ, ಏನು ವಿಷಯ ಎಂದು. ಆಗ ನಾನು, ಏನೂ ಇಲ್ಲ, ಎಲ್ಲವೂ ಸರಿಯಾಗಿದೆ, ನಾವು ಮೌನವನ್ನು ಆನಂದಿಸುತ್ತಿದ್ದೇವೆ, ನಾವೆಲ್ಲರೂ ಮೌನವಾಗಿರುವುದನ್ನು ನಾನಾ ಬಯಸುತ್ತಿದ್ದಾರೆ ಎಂದೆ. ಅದು ಸುಳ್ಳಾಗಿತ್ತು. ಏಕೆಂದರೆ ನಾನಾ ಆಗಲೇ ತೀರಿಕೊಂಡಿದ್ದರು. ಆದರೆ ಮತ್ತೊಂದು ರೀತಿಯಲ್ಲಿ ಅದು ನಿಜವೂ ಆಗಿತ್ತು. ನಾನಾ ಮೌನವಾಗಿದ್ದರೂ ನಮಗೂ ಮೌನದಿಂದ ಇರಲು ಅದು ಸಂದೇಶವಾಗಿತ್ತು. ಕೊನೆಗೆ ನಾನು ಹೇಳಿದೆ, ಭೂರಾ, ಎಲ್ಲವೂ ಸರಿಯಾಗಿ ಇದೆ, ಕೇವಲ ನಾನಾ ಮಾತ್ರ ಹೊರಟು ಹೋದರು. ಭೂರಾನಿಗೆ ನನ್ನ ಮಾತನ್ನು ನಂಬಲಾಗಲಿಲ್ಲ. ಆಗ ಭೂರಾ, ಹಾಗಿದ್ದಲ್ಲಿ ಎಲ್ಲವೂ ಹೇಗೆ ಸರಿಯಾಗಿ ಇರಬಲ್ಲದು, ಅವರಿಲ್ಲದೆ ನಾನು ಬದುಕಿರಲಾರೆ ಎಂದ. ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳೊಳಗೆ ಭೂರಾನೋ ಕಾಲವಾದ. ಹೂವೊಂದು ಮುಚ್ಚಿಕೊಂಡಂತೆ ಸ್ವಇಚ್ಛೆಯಿಂದ ಸೂರ್ಯಚಂದ್ರರು ಇದ್ದಾಗಲೂ ಸಹ ತೆರೆದಿರಲು ಬಯಸದ ಹೂವಿನಂತೆ. ನಾವೀಗ ನನ್ನ ತಂದೆಯ ಊರಲ್ಲಿ ಪಟ್ಟಣವೊಂದರಲ್ಲಿ ಇದ್ದೆವಾದ್ದರಿಂದ ಆತನನ್ನು ಉಳಿಸಲು ನಾವು ಸರ್ವ ಪ್ರಯತ್ನವನ್ನು ಮಾಡಿದೆವು. ನನ್ನ ತಂದೆಯ ಊರು ಇಪ್ಪತ್ತು ಸಾವಿರ ಜನ ಜನಸಂಖ್ಯೆಯ ಊರಾದರೂ ಭಾರತದ ಜನಸಂಖ್ಯೆಯ ಪ್ರಮಾಣಕ್ಕೆ ಅದೊಂದು ಚಿಕ್ಕ ಪಟ್ಟಣವಾಗಿತ್ತು. ಅಲ್ಲಿ ಆಸ್ಪತ್ರೆ ಮತ್ತು ಶಾಲೆಗಳಿದ್ದವು. ನಾವು ಭೂರಾನನ್ನು ಉಳಿಸಲು ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಿದೆವು. ಆಸ್ಪತ್ರೆಯ ವೈದ್ಯರಿಗೆ ಭೂರಾ ಭಾರತೀಯ ಎಂದು ನಂಬಲೇ ಆಗಲಿಲ್ಲ. ಆತ ಅಷ್ಟು ಯುರೋಪಿಯನ್ನರಂತೆ ಇದ್ದ. ಆತ ಜೈವಿಕ ಶಾಸ್ತ್ರದ ವಿಸ್ಮಯ ಆಗಿದ್ದಿರಬೇಕು. ನನಗೆ ತಿಳಿಯದು. ಎಲ್ಲೋ ಏನೋ ಸರಿಯಾದುದೇ ಆಗಿದ್ದಿರಬೇಕು. ಸಾಮಾನ್ಯವಾಗಿ ಎಲ್ಲೋ ಏನೋ ತಪ್ಪಾಗಿರಬೇಕು ಎಂದೆನ್ನುತ್ತಾರೆ. ನಾನು ಎಲ್ಲೋ ಏನೋ ಸರಿಯಾದದ್ದೇ ಆಗಿರಬೇಕು ಎಂದೆನ್ನುತ್ತೇನೆ. ಯಾವಾಗಲೂ ತಪ್ಪೇ ಆಗಿರಬೇಕೇಕೆ? ತನ್ನ ಧಣಿಯ ಸಾವಿನಿಂದ ಆದ ಶಾಕ್ನಿಂದಾಗಿ ಭೂರಾ ಪ್ರಜ್ಞೆ ಕಳೆದುಕೊಂಡಿದ್ದ, ಕೋಮಾದಲ್ಲಿದ್ದ. ಊರು ತಲುಪುವವರೆಗೂ ನಾವು ಆತನಿಗೆ ನಿಜವನ್ನು ಹೇಳದೇ ಇರಬೇಕಾಯಿತು. ಊರು ತಲುಪಿದ ನಂತರ ನಾನಾರ ಮೃತದೇಹವನ್ನು ಬಂಡಿಯಿಂದ ಹೊರತೆಗೆದಾಗಲೇ ಆತನಿಗೆ ಗೊತ್ತಾಗಿದ್ದು ನನ್ನ ಧಣಿ ಸತ್ತಿರುವುದನ್ನು ನಾನು ನೋಡಲಾರೆ ಎಂದು. ಆತ ಮುಚ್ಚಿದ ಕಣ್ಣುಗಳನ್ನು ಪುನಃ ತೆಗೆಯಲೇ ಇಲ್ಲ. ಇದು ಕೇವಲ ಧಣಿ ನೌಕರನ ಸಂಬಂಧವಾಗಿತ್ತು. ಆದರೆ ಅವರಿಬ್ಬರ ನಡುವೆ ಹೇಳಲಾರದಂತಹ ಆತ್ಮೀಯತೆಯೊಂದು ಬೆಳೆದಿತ್ತು. ಭೂರಾ ತನ್ನ ಕಣ್ಣುಗಳನ್ನು ಪುನಃ ತೆಗೆಯಲೇ ಇಲ್ಲ. ಇದಕ್ಕೆ ನಾನು ಸಾಕ್ಷಿ. ಆತ ಕೇವಲ ಕೆಲವಾರು ಗಂಟೆಗಳಷ್ಟು ಕಾಲ ಬದುಕಿದ್ದ. ಸಾಯುವ ಮೊದಲು ಆತ ಅಪ್ರಜ್ಞಾ ಸ್ಥಿತಿ ಅಂದರೆ ಕೋಮಾದೊಳಗೆ ಜಾರಿದ. ನಾನಾ ಸಾಯುವ ಮೊದಲು ನಾನಿಗೆ ಹೇಳಿದ್ದರು, ಭೂರಾನನ್ನು ನೋಡಿಕೋ, ರಾಜನನ್ನು ನೀನು ನೋಡಿಕೊಳ್ಳುವೆ ಎಂಬುದರ ಬಗ್ಗೆ ನನಗೆ ಯಾವುದೇ ಸಂದೇಹ ಇಲ್ಲ.
ಆದ ಅದರ ಬಗ್ಗೆ ನಾನು ನಿನಗೆ ಹೇಳುವುದು ಬೇಕಿಲ್ಲ. ಆದರೆ ನಾನು ಇಲ್ಲದಾದಾಗ ಭೂರಾನನ್ನು ನೋಡಿಕೊ. ಆತ ನನ್ನ ಸೇವೆ ಮಾಡಿದಂತೆ ಮತ್ಯಾರೂ ಮಾಡಲಾರರು. ನಾನು ಆ ವೈದ್ಯರನ್ನು ಕೇಳಿದೆ, ಈ ಇಬ್ಬರು ಪುರುಷರ ನಡುವೆ ಇದ್ದಂತಹ ಭಕ್ತಿಯ ಸಂಬಂಧ ನಿಮಗೆ ಅರ್ಥವಾಗುತ್ತದೆಯೇ? ಅರ್ಥ ಮಾಡಿಕೊಳ್ಳಬಲ್ಲಿರ? ವೈದ್ಯರು ನನ್ನನ್ನು ಕೇಳಿದರು, ಈತ ಯುರೋಪಿಯನ್ನನೇನು? ನೋಡಲಂತೂ ಆತ ಹಾಗೆ ಕಾಣುತ್ತಾನೆ ಎಂದೆ ನಾನು. ಆ ವೈದ್ಯ ಹೇಳಿದ, ಚಾಲಾಕಿತನ ತೋರಬೇಡ, ನೋಡಲು ನೀನು ಏಳು ವರ್ಷದ ಹುಡುಗನೇ ಇರಬಹುದು, ಆದರೆ ಬಲು ಕಿಲಾಡಿ ನೀನು. ನಿಮ್ಮ ತಾತ ಸತ್ತಿದ್ದಾರೇನೋ ಎಂದು ಕೇಳಿದಾಗ ನೀನು ಇಲ್ಲ ಎಂದೆ. ಆದರೆ ಅದು ನಿಜ ಆಗಿರಲಿಲ್ಲ. ಆಗ ನಾನು ಹೇಳಿದೆ, ಇಲ್ಲ, ನಾನು ಹೇಳಿದ್ದು ನಿಜವೇ ಆಗಿದೆ. ಅಷ್ಟೊಂದು ಪ್ರೇಮಪೂರ್ಣ ವ್ಯಕ್ತಿ ಸಾಯಲಾರ. ಪ್ರೇಮ ಸಾಯಬಹುದಾದರೆ ಈ ಪ್ರಪಂಚಕ್ಕೆ ಯಾವುದೇ ಉಳಿಗಾಲ ಇಲ್ಲ. ನನ್ನ ಸ್ವಾತಂತ್ರ್ಯಕ್ಕೆ ಅಷ್ಟೊಂದು ಗೌರವವನ್ನಿತ್ತ ಕೇವಲ ಏಳು ವರ್ಷದ ಮಗುವಿನ ಸ್ವಾತಂತ್ರ್ಯವನ್ನು ಗೌರವಿಸಿದ ಒಬ್ಬ ವ್ಯಕ್ತಿ ಕೇವಲ ಉಸಿರಾಡುತ್ತಿಲ್ಲ ಎಂಬ ಕಾರಣಕ್ಕಾಗಿ ಸತ್ತಿದ್ದಾನೆ ಎಂದು ನಂಬಲು ನಾನು ತಯಾರಿಲ್ಲ. ಉಸಿರಾಡದಿರುವಿಕೆ ಹಾಗೂ ಸಾವು ಒಂದೇ ಎಂದು ನಾನು ಭಾವಿಸಲಾರೆ. ಯುರೋಪಿಯನ್ನನಾಗಿದ್ದ ಆ ವೈದ್ಯ ನನ್ನ ಚಿಕ್ಕಪ್ಪನಿಗೆ ಹೇಳಿದ, ಈ ಹುಡುಗ ಮುಂದೆ ಒಬ್ಬ ಫಿಲಾಸಫರ್ ಆಗುತ್ತಾನೆ, ಇಲ್ಲವೋ ಹುಚ್ಚನಾಗುತ್ತಾನೆ. ಆತ ತಪ್ಪಿದ. ನಾನು ಎರಡೂ ಆಗಿದ್ದೇನೆ ಒಟ್ಟಿಗೆ. ಇಲ್ಲಿ ಇದೋ ಅಥವಾ ಅದೋ ಎಂಬ ಪ್ರಶ್ನೆಯೇ ಇಲ್ಲ. ನಾನು ಸೋರೆನ್ ಕಿಕ್ಗಾರ್ಡ್ ಕಿರ್ಗಾರ್ಡ್ ಅಲ್ಲ. ಅಲ್ಲಿ ಇಲ್ಲಿ ಐದರ್ ಆರ್ ಪ್ರಶ್ನೆಯೇ ಇಲ್ಲ. ಆದರೆ ಆತ ನನ್ನ ಮಾತನ್ನೇಕೆ ನಂಬಲಿಲ್ಲ ಎಂಬುದು ನನಗೆ ಅರ್ಥವೇ ಆಗಲಿಲ್ಲ. ಅಷ್ಟೊಂದು ಸರಳ ವಿಷಯ. ಸರಳ ವಿಷಯಗಳನ್ನು ನಂಬುವುದೇ ಬಲು ಕಷ್ಟಕರವಾದ ವಿಷಯ. ಯಾವುದು ಕಷ್ಟಕರವೋ ಅದನ್ನು ಬಹಳ ಸುಲಭವಾಗಿ ನಂಬುತ್ತೇವೆ. ನೀವೇಕೆ ನಂಬಬೇಕು? ನಿಮ್ಮ ಮನಸ್ಸು ಇದೆಷ್ಟು ಸರಳ, ಇದರಲ್ಲಿ ಯಾವುದೇ ಸಂಕೀರ್ಣತೆಯಿಲ್ಲ, ಆದ್ದರಿಂದ ಇದನ್ನು ನಂಬಲು ಕಾರಣವೇ ಇಲ್ಲ ಎನ್ನುತ್ತದೆ. ನೀವು ತೆರ್ತುಲಿಯನ್ ಅಲ್ಲದಿದ್ದರೆ ಆತನ ಒಂದು ವಾಕ್ಯ ನನಗೆ ಎಲ್ಲಕ್ಕಿಂತ ಬಲು ಪ್ರಿಯವಾದದ್ದು. ಇಡೀ ವಿಶ್ವದ ಸಾಹಿತ್ಯದಲ್ಲಿ ಕೇವಲ ಒಂದು ವಾಕ್ಯವನ್ನು ಆಯ್ಕೆ ಮಾಡು ಎಂದರೆ ನನಗೆ ಯಾರಾದರೂ ಹಾಗೆ ಕೇಳಿದರೆ ನಾನು ಕ್ಷಮಿಸಿ, Jesus Christ, Gautam Buddha, Moses, Muhammad ಅಥವಾ ಲಾವೋತ್ಸು ಅಥವಾ ಚಾಂಗ್ಸು ಮುಂತಾದವರ ವಾಕ್ಯವೊಂದನ್ನು ಆಯ್ಕೆ ಮಾಡುವುದಿಲ್ಲ. ಬದಲಾಗಿ ನಾನು ಹೆಚ್ಚು ಕಡಿಮೆ ಯಾರಿಗೂ ಪರಿಚಯ ಇಲ್ಲದ ಈ ವ್ಯಕ್ತಿ ತೆರ್ತುಲಿಯನ್ನ ವಾಕ್ಯವನ್ನು ಆಯ್ಕೆ ಮಾಡುತ್ತೇನೆ. ಆತನ ಹೆಸರನ್ನು ಹೇಗೆ ಪ್ರೊನೌನ್ಸ್ ಮಾಡಬೇಕೋ ನನಗೆ ತಿಳಿಯದು. ಆದ್ದರಿಂದ ಸ್ಪೆಲ್ಲಿಂಗನ್ನು ಹೇಳಿಬಿಡುತ್ತೇನೆ. T E R T U L L I A N.
ಎಲ್ಲ ವಾಕ್ಯಗಳಲ್ಲೂ ಅತಿ ಮುಕ್ ಪ್ರಮುಖವಾದದೆಂದರೆ ನಾನು ಆಯ್ಕೆ ಮಾಡುವ ಆತನ ವಾಕ್ಯ ಕೇವಲ ಮೂರು ಪದಗಳದ್ದು. ಕ್ರೆಡೋ ಕ್ವಾ ಅಬ್ಸರ್ಡಮ್, ಮಾನ್ಯತೆ ನೀಡುತ್ತೇನೆ, ಏಕೆಂದರೆ ಇದು ಅಸಂಬದ್ಧ. ಆತನನ್ನು ಯಾರೋ ನೀವು ಯಾವುದನ್ನು ನಂಬುತ್ತೀರಿ ಹಾಗೂ ಯಾಕೆ ಎಂದು ಕೇಳಿದಾಗ ಆತ ಕ್ರೆಡೋ ಕ್ವಾ ಅಬ್ಸರ್ಡಮ್, ಮಾನ್ಯತೆ ನೀಡುತ್ತೇನೆ ಏಕೆಂದರೆ ಇದು ಅಸಂಬದ್ಧ ಎಂದು ಹೇಳಿದನಂತೆ. ಸ್ವಲ್ಪ ಹೊತ್ತು ತೆರ್ತುಲಿಯನ್ನನ್ನು ಮರೆಯೋಣ, ಆತನ ಮೇಲೆ ಪರದೆ ಒಂದನ್ನು ಎಳೆಯೋಣ. ಗುಲಾಬಿಗಳತ್ತ ನೋಡಿರಿ, ನೀವು ಅವುಗಳನ್ನೇಕೆ ಪ್ರೀತಿಸುತ್ತೀರಿ? ಅದು ಅಸಂಬದ್ಧ ಅಲ್ಲವೇ? ಅವುಗಳನ್ನು ಪ್ರೀತಿಸಲು ಯಾವುದೇ ಕಾರಣ ಇಲ್ಲ. ನೀವು ಗುಲಾಬಿಯನ್ನು ಏಕೆ ಪ್ರೀತಿಸುತ್ತೀರಿ ಎಂದು ಯಾರಾದರೂ ನಿಮ್ಮನ್ನು ಪ್ರಶ್ನಿಸುತ್ತಾ ಹೋದರೆ ಕೊನೆಗೊಮ್ಮೆ ನೀವು ಭುಜ ಕುಣಿಸುವಿರಿ. ಈ ಭುಜ ಕುಣಿಸುವಿಕೆಯೇ ಕ್ರೆಡೋ ಕ್ವಾ ಅಬ್ಸರ್ಡಮ್, ಈ ಭುಜ ಕುಣಿಸುವಿಕೆಯೇ ತೆರ್ತುಲಿಯನ್ ಫಿಲಾಸಫಿಯ ಅರ್ಥ. ನಾನು ಸತ್ತಿಲ್ಲ ಎಂಬುದು ಆ ವೈದ್ಯನಿಗೆ ಏಕೆ ಅರ್ಥವಾಗಲಿಲ್ಲವೋ ನನಗೆ ಅರ್ಥವಾಗಲಿಲ್ಲ. ದೇಹದ ವಿಚಾರದಲ್ಲಿ ನಾನಾ ಸತ್ತಿಲ್ಲ ಎಂಬುದು ಆ ವೈದ್ಯನಿಗೆ ಏಕೆ ಅರ್ಥವಾಗಲಿಲ್ಲವೋ ನನಗೆ ಅರ್ಥವಾಗಲಿಲ್ಲ. ದೇಹದ ವಿಚಾರದಲ್ಲಿ ಎಲ್ಲವೂ ಮುಗಿದಿತ್ತು ಎಂಬುದು ಆತನಿಗೆ ತಿಳಿದಿತ್ತು. ಇದು ನನಗೂ ತಿಳಿದಿತ್ತು. ಇದರ ಬಗ್ಗೆ ಯಾವುದೇ ವಾಗ್ವಾದ ಇರಲಿಲ್ಲ. ಆದರೆ ದೇಹಕ್ಕೂ ಮಿಗಿಲಾದದ್ದು ಇದೆ. ದೇಹದಲ್ಲಿ ಇದ್ದು ಅದರ ಭಾಗವಲ್ಲದ್ದು. ಮತ್ತೊಮ್ಮೆ ಒತ್ತಿ ಹೇಳುವೆ, ದೇಹದಲ್ಲಿ ಇದ್ದು ಅದರ ಭಾಗವಲ್ಲದ್ದು. ಪ್ರೇಮ ಅದನ್ನು ಅನಾವರಣಗೊಳಿಸುತ್ತದೆ. ಸ್ವಾತಂತ್ರ್ಯ ಅದಕ್ಕೆ ಗರಿ ಕೆದರಿ ಹಾರಲು ರೆಕ್ಕೆಗಳನ್ನು ನೀಡುತ್ತದೆ. ಇನ್ನು ಸ್ವಲ್ಪ ಸಮಯ ಇದೆಯೇ? ಇದೆ ಓಶೋ. ಎಷ್ಟು? ನಾವು ಬಹಳ ಕೆಳಮಟ್ಟದಲ್ಲಿ ಹೋಗುತ್ತಿದ್ದೇವೆ, ಬಡವನ ಸಂಭ್ರಮದ ಆಚರಣೆಯಂತೆ. ಹೀಗೆ ಬೇಡ, ನಿಧಾನವಾಗಿ ಅಲ್ಲ, ಅದು ಮಾರ್ಗವಲ್ಲ. ಇಲ್ಲ ಉರಿಯಿರಿ, ಇಲ್ಲ ಸುಮ್ಮನಿರಿ. ಎರಡೂ ಕಡೆ ಹೊತ್ತಿ ಉರಿಯಿರಿ, ಅಥವಾ ಕತ್ತಲೆಗೆ ತನ್ನ ಸೌಂದರ್ಯ ಪ್ರದರ್ಶಿಸಲು ಬಿಡಿ. ಸ್ನೇಹಿತರೆ, ಇದು ಓಶೋರವರ ಸ್ವರ್ಣ ಬಾಲ್ಯದ ಸವಿನೆನಪುಗಳು ಎಂಬ ಕೃತಿಯ ಹದಿಮೂರನೇ ಅಧ್ಯಾಯವಾಗಿತ್ತು. ಜೈ ಓಶೋ, ಜೈ ಜೈ ಓಶೋ.